ಇನ್ನು ಮುಂದೆ ಕನ್ನಡಿಗರಿಗೆ ಪ್ರತ್ಯಕ್ಷ ಕಾಡ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತ ಹೇಳಕ್ಕೆ ಬಯಸ್ತೇವೆ ಮನೋ ನಾಮಕರಣ ಮಾಡಲಿಕ್ಕೆ ಬಯಸ್ತೇವೆ ನಮ್ಮ ಮತ್ತು ಶ್ರೀಗಳ ಮಧ್ಯೆ ಎಲ್ಲ ಅತಿಥಿಗಳನ್ನು ಸತ್ಕರಿಸೋ ರೀತಿಯಲ್ಲಿ ನಾವು ಅವರನ್ನು ಸತ್ಕರಿಸಲಿಕ್ಕೆ ಹೋದಾಗ ನೀವಿಗೆ ಹಾಗೆ ಊಹೆ ಮಾಡಿರ್ಬೋದೇನೋ ಅವರು ಹಾರ ಸ್ವೀಕರಿಸಲಿಲ್ಲ ಶಾಲ್ ಸ್ವೀಕರಿಸಲಿಲ್ಲ ಅದಕ್ಕೆ ಅವ್ರು ಕೊಟ್ಟ ಉತ್ತರ ಅಂದರೆ ಯಾವುದೇ ಮಠಕ್ಕೆ ಹೋಗಲಿ ಯಾವುದೇ ಗುರುಮಠಕ್ಕೆ ಹೋಗಲಿ ಸನ್ಯಾಸಿಗಳ ಹತ್ರ ಹೋಗಲಿ ನಾನು ಅವರಿಂದ ಏನೂ ಪಡೆಯಲ್ಲ ಅನ್ನೋ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು ನಮ್ಮ ವಾದ ಅವರು ಇದ್ದಿದ್ದು ಅಂದರೆ ಮಗಳು ತಾಯಿ ಮನೆಗೆ ಬಂದರೆ ತಾಯಿ ಕೊಡ್ತಕ್ಕಂಥ ಉಡುಗೊರೆಯನ್ನು ಮಗಳು ತಗೊಳ್ತ ಇಲ್ಲೋ ಅಂತ ಕೇಳಿದ್ವಿ ಆದರೆ ಅವರು ಬಯಸಿ ತಗ ತಗೊಂಡಿದ್ದು ಕೇವಲ ಪುಸ್ತಕಗಳು ಮತ್ತು ಇದನ್ನು ಯಾವುದೂ ತಗೊಳ್ಳಲಿಲ್ಲ ನಾನು ಕಾಣಿಕೆಯನ್ನು ಸ್ವೀಕರಿಸಲ್ಲ ಶಾಲನೂ ಸ್ವೀಕರಿಸಲ್ಲ ಅಂತ ಅವರ ಒಂದು ನಿರ್ಧಾರವನ್ನು ನಾವು ಗೌರವಿಸಲೇಬೇಕು ಪ್ರತಿಯೊಬ್ಬರಿಗೂ ತಮ್ಮದೇ ಆದಂಥ ಸಿದ್ಧಾಂತಗಳಿರ್ತಾರೆ ಆ ಸಿದ್ಧಾಂತಗಳನ್ನು ನಾವು ಗೌರವಿಸಬೇಕು ಇಬ್ರು ಇರುವರೂ ಸಹ ಸ್ವಾಮಿಗಳಾದ ಮೇಲೂ ಸಹ ಕೃಷಿ ಕಾಯಕದಲ್ಲಿ ಸಂಪೂರ್ಣವಾಗಿ ತೊಡಸ್ಕೊಂಡಿರ್ತಕ್ಕಂಥ ಶ್ರೀಗಳವರು ಇಲ್ಲಿ ನೀವು ರೈತರಿದ್ದೀರಿ ಈ ವೇದಿಕೆ ಮೇಲೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಗ್ರಿಕಲ್ಚರ್ ಪ್ರೊಫೆಸರ್ ಆಗಿರ್ತಕ್ಕಂಥವರು ಬಂದು ಹೋಗಿದ್ದಾರೆ ನೀವು ಭೂಮಿಯಲ್ಲಿ ಉತ್ತು ಬಿತ್ತು ಬೆಳೆಯೋರು ಅವರು ಓದಿ ಅದರ ಬಗ್ಗೆ ಅನುಸಂಧಾನ ಮಾಡೋರು ವ್ಯತ್ಯಾಸ ಇದೆ ಅವರು ಕೃಷಿಕ ಕೃಷಿ ಇದರಲ್ಲಿ ಹಾಗೆ ಮೂವರು ಗುರುಗಳೇನಿದ್ದೀವಿ ಇದರಲ್ಲಿ ನಿಜವಾದ ಕೃಷಿಕ ಉಳ್ಳವರು ಅಂದರೆ ನಮ್ಮ ಎಡಭಾಗದಲ್ಲಿರ್ತಕ್ಕಂಥ ಇರುವ ನಾವು ಯೂನಿವರ್ಸಿಟಿಯಲ್ಲಿ ಹೋಗಿರ್ ಓದಿರ್ತಕ್ಕಂಥ ಅಗ್ರಿಕಲ್ಚರ್ ಪ್ರೊಫೆಸರ್ ಇದ್ದಂಗೆನಬೋದೇನೋ ಅವರಿಗಿರುವ ಕೃಷಿ ಕಾಯಕದ ಬಗ್ಗೆ ಇರತಕ್ಕಂಥ ಸ್ವಾನುಭವ ಆನಂದ ಭಾಳ ಮೆಚ್ಚಬೇಕಾದಂಥದ್ದು ಅವರು ಆ ಮಾತನಾಡುವಾಗ ನಮಗೆ ನೆನಪಾಗಿದ್ದು ನಿನ್ನೆ ನಡೆದ ಇದೇ ಹಗಲತ್ತು ನಡೆದಂಥ ಈ ಭಾಗದಲ್ಲಿ ಹಗ್ಗ ಜಗ್ಗಾಟ ನಿಮಗೆ ಆಶ್ಚರ್ಯ ಆಗ್ಬೋದೇನೋ ಶ್ರೀಗಳ ಮಾತಿಗೂ ಈ ಹಗ್ಗ ಜಗ್ಗಾಟಕ್ಕೂ ಏನು ಸಂಬಂಧ ಅಂತ ಈ ಹಗ್ಗ ಜಗ್ಗಾಟದ ನಿನ್ನೆ ನಡೆದ ಹಗ್ಗ ಜಗ್ಗಾಟದಲ್ಲಿ ಎಡಭಾಗದಲ್ಲಿ ನಮ್ಮ ಎಡಭಾಗದಲ್ಲಿ ನಿಂತವರು ಕೃಷಿಕರು ಹಂಪನೂರು ಗ್ರಾಮಸ್ಥರು ಎಲ್ಲ ವಯಸ್ಸಾದಂಥ ಜನ ಬಹುಮಟ್ಟಿಗೆ ಬಲಭಾಗದಲ್ಲಿ ಇದ್ದವರು ಭರಮ್ಸಾಗರದ ಯುವಕರು ಯಾರು ಗೆಲ್ಲಬೇಕು ಯುವಕರು ಗೆಲ್ಬೇಕಲ್ವ ಆದರೆ ಹಂಪನಾಗ ಹಂಪನವ್ರೇನ ರೈತರು ಗೆದ್ದರು ಭರಮ್ ಯುವಕರಲ್ಲ ಇದೇನು ತೋರಿಸುತ್ತೆ ನಮ್ಮ ರೈತರಲ್ಲಿ ಎಂತಹ ತೋಡು ಬಲ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ ವಯಸ್ಸಾಗಿರ್ಬೋದು ಅವರಲ್ಲಿ ತೋಳು ಬಲ ಇದೆ ಶಕ್ತಿ ಇದೆ ಉಳುವ ಶಕ್ತಿ ಇದೆ ನಮ್ಮನ್ನು ಸೋಲಿಸ್ಬಿಟ್ರು ಅಂತ ನಮ್ಮ ಯುವಕರು ಭರಮಸಾಗರದವರು ಯಾರು ನಮ್ಮ ಸಮಿತಿಯವ್ರಿಗೆಲ್ಲರು ಇದ್ರದ್ರಲ್ಲಿ ಯಾರು ಕೂಡ ಎಲ್ಲರೂ ಖುಷಿಪಟ್ಟರೆ ಹೊರತು ನಮ್ಮನ್ನು ಮೀರಿಸ್ಬಿಟ್ರಲ್ಲ ಇವರು ಅಂತ ಯಾರೂ ಅಂದ್ಕೊಳ್ಳಲಿಲ್ಲ ಇವತ್ತು ಭಾಳ ಒಳ್ಳೆಯ ವಿಷಯ ನಿಮಗೆ ನೇರವಾಗಿ ನಿಮಗೆ ಸಂಬಂಧಪಟ್ಟಂಥ ವಿಷಯ ಒಂದು ಕಾಲದಲ್ಲಿ ಈಗಲೂ ಕೂಡ ಉತ್ತರ ಕರ್ನಾಟಕದಲ್ಲಿ ಮನೆಯಲ್ಲಿ ಎರಡು ಭಾಗ ಇದೆ ಒಳಗೆ ಹೋದ ತಕ್ಷಣವೇ ಮೊದಲು ಕಾಣ್ತಕ್ಕಂಥದ್ದೇ ದನಕರುಗಳು ಒಂದು ಭಾಗದಲ್ಲಿ ಮೆಟ್ಲು ಹತ್ತಿ ಹೋದರೆ ವಾಸದ ಮನೆ ಈಗಲೂ ಉತ್ತರ ಕರ್ನಾಟಕದಲ್ಲಿ ಅಲ್ಲಿ ಮನುಷ್ಯರು ಕೃಷಿಕರು ಮತ್ತು ಅವರಿಗೆ ನೆರವಾದಂಥ ದನಕರುಗಳು ಸಮಾನ ಒಂದು ಸ್ಥಿತಿಯಲ್ಲಿ ಅಲ್ಲಿದೆ ಅವುಗಳ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅವರು ಇನ್ನು ಈ ಹಳೆ ಮೈಸೂರು ಈ ಕಡೆ ಬಂದುಬಿಟ್ರೆ ಮನೆ ಮುಂದಿರುತ್ತೆ ಹಿಂದ್ಗಡೆ ಏನಂತಿರೋದಕ್ಕೆ ದನಿಂದ ಕೊಟ್ಟಿಗೆ ಅದು ದನ ಅಂತೀರಿ ಆದರೂ ಗೌರವ ಇದೆ ದನಕರಗಳ ಮೇಲೆ ಆದರೆ ಈ ಕಾಲ ಬದಲಾವಣೆ ಆದಂತೆ ಈಗ ಈ ಭಾಗದಲ್ಲಿ ವಾಸದ ಮನೆಯ ಒಳಗೆ ಇಲ್ಲ ಎಲ್ಲ ಗ್ಯಾರೇಜುಗಳದಾವೆ ಯಾವ ಗ್ಯಾರೇಜು ಎಂಥ ಕ್ಯಾರೆ ಕಾರ್ ಗ್ಯಾರೇಜು ಮತ್ತು ಟ್ರ್ಯಾಕ್ಟರ್ ಗ್ಯಾರೇಜು ಅವು ಯಾವ ಸಗಣಿ ಹಾಕಲ್ಲ ಅವು ಸಗಣಿ ಹಾಕ್ತಾವ ಫಲವತ್ತಾದ ನಿಮ್ಮ ಭೂಮಿಗೆ ಬೇಕಾದಂಥ ಫಲವತ್ತಾದಂಥ ಗೊಬ್ಬರ ಕೊಡ್ತಾವ ಇಲ್ಲ ಈ ವಾತಾವರಣವನ್ನು ಕಲುಷಿತಗೊಳಿಸ್ತಕ್ಕಂಥ ವಿಷ ವಿಷಗಾಳಿಯನ್ನು ಅವು ಬಿಡ್ತವೆ ಹೊರ ಮನುಷ್ಯ ಪ್ರಾಚೀನ ಕಾಲದಲ್ಲಿ ಇದ್ದಂತಹ ಒಂದು ಏನು ಒಂದು ವಾತಾವರಣ ಇತ್ತು ನಿರ್ಮಲವಾದ ವಾತಾವರಣ ಅದು ಹಾಗೆಯೇ ಅದು ಕಲುಷಿತವಾಗ್ತಾ ಹೋಗ್ತಾ ಇದೆ ಮನುಷ್ಯನ ಸ್ವಾರ್ಥತೆಯಿಂದ ಈಗ ನೀವು ದನಕರುಗಳು ಇದ್ದ ಕಾಲದಲ್ಲಿ ಅಥವಾ ಈಗಲೂ ಯಾರು ದನಕರುಗಳು ಬಳಸ್ತೀರೋ ಉಳುಮೆ ಮಾಡುವಾಗ ಏನಾದರೂ ಅಲ್ಲಿ ಹುಟ್ಟಿದ್ರೆ ಜೋಳನೋ ಅಥವಾ ರಾಗಿನೋ ಹುಟ್ಟಿದ್ರೆ ಎಡೆ ಕುಂಟೆ ಹೊಡೆಯುವಾಗ ಏನು ಮಾಡ್ತೀರಿ ದನಕರು ಇವು ಎತ್ತುಗಳು ಅವು ತಿಂದಂಗಿರಲಿ ಅಂಥೇಳಿ ಮುಖಕ್ಕೆ ಅವು ಬಾಯಿ ಕುಕ್ಕೆ ಹಾಕ್ತೀರಿ ಕೆ ಅಂತಾರೆ ಇಲ್ಲಿ ಕುಕ್ಕೆ ಅಂತೀರಿ ಉತ್ತರ ಕರ್ನಾಟಕದಲ್ಲಿ ಏನಂತರೂ ಗೊತ್ತಿಲ್ಲ ಚಿಕ್ಕ ಬಾಯಿ ಕುಕ್ಕೆ ಪ್ರಕೃತಿ ನೀವು ಮಾಡ್ತಕ್ಕಂಥ ಅನ್ಯಾಯಕ್ಕೆ ಸಿಟ್ಟು ಗೆದ್ದು ನಿಮಗೆ ಬಾಯ್ಕುಕ್ಕಿ ಹಾಕಿರ ಕಾಲ ಯಾವುದು ಗೊತ್ತಾ ಯಾವುದದು ಕೊರೋನಾ ನಿಮ್ಮ ಮೇಲೆ ಸಿಟ್ಟಿಗೆದ್ದು ಬಾಯ್ಕುಕ್ಕಿ ಹಾಕಿದ್ದು ಕೊರೋನಾ ಮನೆ ಒಳಗೆ ಕೂಡ ಹಾಕಿದ್ದು ಕೊರೋನಾ ದನಕರುಗಳಿಗೆ ಬಾಯ್ ಹೋಗಿ ಇತ್ತ ಅದೇನು ಇದು ಇತ್ತಲ್ಲಿ ಬಳಸ್ತಿದ್ರಲ್ಲ ಏನದು ಮಾಸ್ಕು ದನಕರುಗಳಿಗೆ ಮಾಸ್ಕ್ ಇರಲಿಲ್ಲ ನಮ್ಮ ಸಿರಿಗೆರೆಯಲ್ಲಿ ರೈತ ಅವನಿಗೆ ಎಲ್ಲ ಕಡೆ ಇದ್ದಾಗ ಕೊರೋನಾ ಬಂದಿತ್ತು ಅವನೇನು ಮಾಡಿದೆ ಆಸ್ಪತ್ರೆಗೆ ಹೋಗಲಿಲ್ಲ ಅವನು ಎಲ್ಲಿದೆಯಪ್ಪ ಏನೋ ನಿನಗೇನೋ ಕೊರೋನಾ ಬಂದಿದೆಯಂತಲೋ ಏನೋ ಅಂತ ಕೇಳಿದ್ವಿ ರಾತ್ರಿ ಹನ್ನೊಂದು ಗಂಟೆಗೆ ಇಲ್ಲ ಬದಿ ನಾನು ಭಾಳ ಚೆನ್ನಾಗಿದ್ದೀನಿ ಎಲ್ಲೆದಿಯೋ ಅಂದರೆ ದನದ ಕೊಟ್ಟೆಗೆ ದನಗಳ ಜೊತೆಗೆ ಮನೆ ಕಣ್ಣಿದ್ದೀನಿ ಅಂತ ಹೇಳಿದೆ ಅವನಿಗೆ ಕೊರೋನಾ ಬರ್ಲಿ ಹೋಗ್ಬಿಡ್ತಾವನಿಗೆ ಕೊರೋನಾ ಬರಲಿಲ್ಲ ಅವನಿಗೆ ಯಾವ ಇಂಜೆಕ್ಷನ್ ಕೊಡಿಸೋ ಪ್ರಮೇಯನೂ ಬರಲಿಲ್ಲ ಇವತ್ತು ರೈತ ಪ್ರಕೃತಿಗೆ ಭಾಳ ಹತ್ತಿರ ಇಬ್ಬರು ಮಕ್ಕಳಿದ್ದಾರೆ ಅಂತಂದರೆ ಓದೋ ಹುಡುಗನ್ನೇ ಒಂಥರ ನೋಡ್ತಾಳೆ ತಾಯಿ ಮನೆಗೆ ದ ವ್ಯವಸಾಯ ದನಕರಿಗೆ ವ್ಯವಸಾಯ ಮಾಡ್ತಾರೋ ಹುಡುಗನ್ನೇ ಒಂಥರ ನೋಡ್ತಾಳೆ ನಮ್ಮ ಹಾಸ್ಟ್ಲಲ್ಲಿ ನೋಡಿದ್ದೀವಿ ಸಿರಿಗೆರೆಯಲ್ಲಿ ಊರಿಗೆ ಹೋಗಿ ಬಂದ ಮಗ ಅಂತ ಹೇಳಿದರೆ ಏನು ಲಾಡುಂಡೆ ಚಕ್ಲಿ ಕೋಡುಬುಳ್ಳೆ ಏನೇನೋ ಮಾಡಿಕೊಟ್ಟಿರ್ತಾಳೆ ಆದರೂ ಬ್ಯಾಸ ಹೊಡೆ ಹುಡುಗನಿಗೆ ಬರೀ ಮುದ್ದೆ ಮುದ್ದೆ ಅಷ್ಟೇ ಅದು ನಿಜವಾಗಿ ಸಾಕನೇ ಅವನು ಮುದ್ದೆ ತಿನ್ನೋನು ಅವನೇ ತಾಯಿ ತಂದೆ ತಾಯಿ ಅಂದರೆ ಸಾಕನು ಪ್ಯಾಟಿಗೆ ಹೋದರು ಅವರೆಲ್ಲ ಕೇಳೋದು ಏನು ಹಿಸ್ಸೆ ಕೇಳೋರು ಅವರು ಹೀಗಂತ ಹೇಳಿ ಎಲ್ಲರೂ ನಾವು ಅಣಗಿಸ್ತೀವಿ ಅಂತ ತಿಳ್ಕೊಬೇಡಿ ಅವರಲ್ಲೂ ಯೋಗ್ಯರಿದ್ದಾರೆ ಅದೆಲ್ಲ ಅವರವರ ಬಾಲ್ಯ ಸಂಸ್ಕಾರದಿಂದ ಬರುತ್ತೆ ಭಾಳ ಅದ್ಭುತವಾಗಿ ಎಲ್ಲರೂ ಮಾತನಾಡಿದರು ನಮ್ಮ ಬಲಭಾಗದಲ್ಲಿರ್ತಕ್ಕಂಥ ರಾಜೇಂದ್ರ ಸಿಂಗ್ ಏನಿದ್ದಾರೆ ಇವರನ್ನು ಮ್ಯಾನ್ ಅಂತ ಕರೀತಾರೆ ಪ್ರಪಂಚದಲ್ಲಿ ಅವರಿಗೆ ಮ್ಯಾಕ್ಸೆಸ್ಸೆ ಅಂತಾರಾಷ್ಟ್ರೀಯ ಮ್ಯಾಕ್ಸೆಸ್ಸೆ ಅವಾರ್ಡ್ ಬಂದಿದೆ ಜಲ್ಪುರುಷ ಜಲಪುರುಷ ಅಂತ ಹೇಳಿ ಅವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಉತ್ತರ ಪ್ರದೇಶದಿಂದ ರಾಜಸ್ಥಾನಕ್ಕೆ ಬರ್ತಾರೆ ಓದಲಿಕ್ಕೆ ಅಂಥೇಳಿ ಅವ್ರ ಮೇಲೆ ಇದೇನು ಪರಿಣಾಮ ಆಗಿ ರೈತರ ಬಗ್ಗೆ ಅವರು ಕಾಳಜಿ ತಗೊಂಡು ಅಲ್ಲಿ ನಮಗೂ ಅವ್ರಿಗು ಅವ ಈಗ ನಾವೇನು ಇಲ್ಲಿ ನೀರು ತುಂಬಿಸಿದ್ದೀವಿ ಭರಮ್ಸಾಗರದ ಕೆರೆಗೆ ಇನ್ನು ಅನೇಕಕ್ಕೆ ನೂರಾರು ಕೆರೆಗಳಿಗೆ ಇದಕ್ಕೆಲ್ಲ ಪ್ರೇರಣಾ ಶಕ್ತಿ ಅಂದರೆ ನಮ್ಮ ಇಲ್ಲಿ ಬಂದಿರತಕ್ಕಂಥ ರಾಜೇಂದ್ರ ಸಿಂಗ್ರವರು ನಮಗೆ ಅವರು ನಾವು ತುಂಗಭದ್ರಾ ನದಿಯಿಂದ ನೀರನ್ನು ಲಿಫ್ಟ್ ಮಾಡಿ ಭರಮ್ ಸಾಗರ ಮತ್ತಿತರೆ ಕೆರೆಗಳಿಗೆ ತುಂಬಿಸಿದರೆ ಅವರು ಬತ್ತಿ ಹೋದಂಥ ನದಿಗಳಿಗೆ ನೀರು ತುಂಬಾಗ ಮಾಡಿ ನೀ ನದಿಗಳು ಹರಿಯೋಂಗೆ ಮಾಡಿದ್ದಾರೆ ಅವರು ಯಾವುದು ಹೇಳಿ ತುಂಗಭದ್ರೆಯಿಂದ ನೀರನ್ನು ಲಿಫ್ಟ್ ಮಾಡಿ ಭರಮ್ಸಾಗ್ರ ಕೆರೆಗೆ ತುಂಬಿಸೋದು ಬತ್ತಿ ಹೋದಂಥ ನದಿಗೆ ಮಳೆ ನೀರನ್ನು ತುಂಬಿಸಿ ಇಂಗಿಸಿ ಹರಿಯೋಂಗೆ ಮಾಡೋದು ಯಾವ್ದು ದೊಡ್ಡದು ಹೇಳಿ ಅದೇ ದೊಡ್ಡ ತಾನೆ ನಾವಲ್ಲ ನಿಜವಾದ ಭಗೀರಥರು ನಿಜವಾದ ಭಗೀರಥರು ಅಂದರೆ ರಾಜೇಂದ್ರ ಸಿಂಗ್ರವರು ರಾಜಸ್ಥಾನದವರು ಭಾಳ ಅವೇಶದಲ್ಲಿ ಮಾತಾಡಿದ್ರು ನಿಮಗೆ ಅಷ್ಟಾಗಿ ಮಾತುಗಳು ಹಿಂದಿಯಲ್ಲಿ ಅರ್ಥವಾಗಲಿಲ್ಲ ನಾವಿಲ್ಲಿ ಬಂದು ಕೂತ್ಕೊಳ್ಳಲಿಕ್ಕೆ ಕೊಡಲಿಕ್ಕೆ ಕೇಳಿದ್ವಿ ಆಪ್ ಚುನಾವ್ ಚಾತೆ ಹೇ ಕ್ಯಾ ಅಂತಂದು ಚುನಾವ್ ಲಡೆ ಹೇ ಕ್ಯಾ ಅಂತ ಚುನಾವಣೆ ನಿಂತ್ಕೊಳ್ಳಿಲ್ವ ತಾವು ನಿಂತ್ಕೊಳ್ಳೋಕೆ ಮನಸ್ಸು ಮಾಡಲಿಲ್ವಾ ಅಂತ ಕೇಳಿದ್ವಿ ಮೈ चुनाव में लड़ने के लिए मुझे क्या थे वो लोकनायक लोकनायक जे पी नारायण लोक जयप्रकाश नारायण मुझे सुझाव दिए थे लेकिन मैं चुनाव लड़ना नहीं चाहता लेकिन ये जो राजकीय नेता लोग जो हैं उनके साथ मैं लड़ना चाहूँगा अंत ಹಂಗಂದರೆ ನಾನು ಚುನಾವಣೆ ನಿಂತ್ಕೊಂಡು ಶಾಸಕನಾಗಬೇಕು ಎಂ ಪಿ ಆಗಬೇಕು ಅಂತ ನಾನು ಜೆ ಪಿ ನಾರಾಯಣ ಜಯಪ್ರಕಾಶ್ ನಾರಾಯಣ ಅವರು ಹೇಳಿದ್ರು ನಾನು ಕೇಳಲಿಲ್ಲ ಆದರೆ ಚುನಾವಣೆ ನಿಂತು ಗೆದ್ದು ಬರ್ತಾರಲ್ಲ ರಾಜಕಾರಣಿಗಳು ಅವ್ರ ಜೊತೆಗೆ ಲಡಾಯಿ ಮಾಡಬೇಕು ಯುದ್ಧ ಮಾಡಬೇಕು ಅಂತ ನಾನು ಬಯಸಿದ್ದೆ ಅಂತ ಹೇಳ್ತಾರೆ ಅವರು ನೀರು ತುಂಬಿಸುವ ಮಳೆ ನೀರು ಅವ್ರದ್ದೊಂದು ಮಾತಿದೆ ಅದನ್ನು ಅವರು ನಿಮಗೆ ಗೊತ್ತಿಲ್ಲ ನಾವು ಹೇಳ್ತೀವಿ ಅವರು ಅವರು ನಮಗೆ ಹೇಳಿದ್ದು ನಮಗೆ ಹೇಗೆ ಅವರ ಆತ್ಮೀಯ ಸಂಬಂಧ ಬೆಳೀತು ಅಂದರೆ ಅವ್ರು ಹೇಗೆ ಏನು ಮಾಡಿದ್ದಾರೆ ಅಂತ ನೋಡಬೇಕು ಅಂತಲೇ ನಾವು ರಾಜಸ್ಥಾನಕ್ಕೆ ಹೋಗಿದ್ದೆವು ಭಾಳ ವರ್ಷಗಳ ಹಿಂದೆ ಕರೆ ಬಿ ಸಾಲ್ ಪಾಲೆ ಶಾದಿ ಬಿ ಸಾಲ್ ಪಾಲೆ ನಮ್ಮನ್ನು ಅವರು ಅವರ ಅಲ್ಲೊಂದು ತರುಣ ಸಂಘ ಅಂತ ಸ್ಥಾಪನೆ ಮಾಡಿದ್ದಾರೆ ಭಾರತ್ ತರುಣ್ ಸಂಘ ಅಂತ ಹೇಳಿ ಹಳ್ಳಿ ಹಳ್ಳಿಗಳಿಗೆ ತರುಣ ಭಾರತ್ ಸಂಘ ತರುಣ್ ಭಾರತ್ ಸಂಘ ಅವರು ಎಲ್ಲೆಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಗುಡ್ಡೆ ಬೆಟ್ಟಗಳಿದ್ದಾವಲ್ಲ ಮಳೆ ನೀರು ಗುಡ್ಡೆ ಬೆಟ್ಟಕ್ಕೆ ಬೆಳೀತ ಹೌದೇ ಇಲ್ಲ ಅಲ್ಲಿಂದ ಹರಿದು ಬರುತ್ತೆ ಹೌದೇ ಇಲ್ಲ ಎಲ್ಲೆಲ್ಲಿ ಕಣಿವೆಗಳಿದಾವೋ ಅಲ್ಲಲ್ಲಿ ಅವರು ಒಂದು ಚೆಕ್ ಡ್ಯಾಮ್ಗಳನ್ನು ಮಾಡಿದ್ದಾರೆ ಅದಕ್ಕೆ ಜೋಹಡ್ ಅಂತ ಕರೀತಾರೆ ಚೆಕ್ ಡ್ಯಾಮ್ ಅಲ್ಲ ಹಿಂದಿ ಒಳಗೆ ಜೋಹಡ್ ಅಂತ ಕರೀತಾರೆ ಆ ಬೆಟ್ಟದ ತಪ್ಪಲಿನಲ್ಲಿ ಅಡ್ಡ ಗೋಡೆಯನ್ನು ಕಟ್ಟಿದ್ದು ಯಾವುದೇ ಸರ್ಕಾರದಿಂದ ಅಲ್ಲ ನಾವು ಇದನ್ನು ಮಾಡಿಸಿರೋದಾದರೂ ಕೂಡ ನಾವು ಕರ್ನಾಟಕ ಸರ್ಕಾರದ ಹಣದಿಂದ ಮಾಡಿಸಿದ್ದು ಮಡದಿಂದ ಏನಲ್ಲ ಆದರೆ ಅವರು ಮಾಡಿದ್ದು ರೈತರನ್ನೆಲ್ಲ ಸಂಘಟನೆ ಮಾಡಿ ಅವರು ಆ ಜುಹೆಗಳನ್ನು ನಿರ್ಮಾಣ ಮಾಡಿದರು ಸ್ವತಃ ಕರ್ಕೊಂಡು ಹೋದರು ನಮೀಗ ಬೆಟ್ಟದ ಎತ್ತರಕ್ಕೆ ಅಲ್ಲಿ ಹೋದ ಹತ್ತು ಗಂಡು ಹತ್ತಿ ಅವ್ರ ಜೊತೆ ಹೋದ್ವಿ ಅಲ್ಲಲ್ಲಲ್ಲಿ ಕೆಲವು ದೊಡ್ಡ ಕಲ್ಲು ಬಂಡೆಗಳಿದ್ದವು ನಮಗೆ ತೋರಿಸಿದರು ದೇಕಿಯೇ ಯಾಪ ಸಿಮೆಂಟ್ಕ ನಿಶಾನ ಹೇ ಅಂದರೆ ರೈತರು ಹೆಗಲ ಮೇಲೆ ಸಿಮೆಂಟ್ ಚೀಲ ಹೊತ್ಕೊಂಡು ಹೋಗಿದ್ರಲ್ಲ ಅಲ್ಲಿ ಸ್ವಲ್ಪ ಸಿಮೆಂಟಿನ ಒಂದು ಏನು ಕಲೆ ಇತ್ತು ಅದು ನೋಡಿದಾಗ ಅನಿಸ್ತು ಹೇಳಿದ್ವಿ ರಾಜೇಂದ್ರ ಸಿಂಗ್ ಅವರಿಗೆ ಏ ಕ್ಯಾ ಈ ನಿಶಾನ ನೈ ಹೇ ಈ ಹಮಾರೇ ಕಿಸಾನ್ ಲೋಗ ಜೋಹೈನ್ಕೆ ಪಸಿನೇಕಾ ನಿಶಾನ ಹೇ ಅಂತ ಹೇಳಿದ್ದೆವು ನಾವು ನಿಮಗೆ ಅರ್ಥ ಆಗಲಿಲ್ಲ ಇದು ಸಿಮೆಂಟಿನ ಅಲ್ಲ ನಿಮ್ಮ ಈ ಭಾಗದ ರೈತರು ನಿಮ್ಮ ಮಾರ್ಗದರ್ಶನದಲ್ಲಿ ಹೊತ್ಕೊಂಡು ಹೋದ್ರಲ್ಲ ಸಿಮೆಂಟನ್ನು ಅವರು ಸ್ವಲ್ಪ ಆಯಾಸ ಆಗಿ ಬಳಲಿ ಅದ್ರ ಮೇಲೆ ಇರಿಸಿಡ್ತಾರೆ ಹತ್ತಬೇಕಲ್ಲ ಮೇಲಕ್ಕೆ ಆದರೆ ರೈತರ ಬೆವರಿನ ಗುರುತು ಇಲ್ಲಿದೆಯೇ ಹೊರತು ಇದು ಸಿಮೆಂಟ್ ಗುರುತಲ್ಲ ಅಂತ ಹೇಳಿದ್ವಿ ಅಲ್ಲಿ ನೋಡಿದ್ದೀವಿ ಮಕ್ಕಳು ಆ ಬೆಟ್ಟದ ತಪ್ಪಲಿನಲ್ಲಿ ಈಗಲೂ ಕಣ್ಣಿ ಕಟ್ಟಿದಂಗಿದೆ ಅಭಿ ಬಿ ಹಮ್ ಆಮೇ ಸ್ಮರಣೆ ಹೈ ಬಚ್ಚೆ ಹೈ ಪಾನಿಕೆ ಏನು ಕೂಲ್ ಕೂತೈತೆ ಜೇಸೆ ಛಲಾಂಗ್ ಛಲಾಂಗ್ಳಾಗತೈತೆ ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಇದಿರತ್ತಲ್ಲ ಎಂಥದ್ದು ಸ್ಪ್ರಿಂಗ್ ಬೋರ್ಡ್ ಅಂತ ಇರ್ತದಲ್ಲ ಆ ಥರ ಅಲ್ಲಿರ್ತಕ್ಕಂಥ ಮಕ್ಕಳು ನೀರಿಗೆ ಜಿಗಿತಾ ಇದ್ದರು ಎಷ್ಟು ಖುಷಿ ಸಂಭ್ರಮ ಕೆಳಭಾಗದಲ್ಲಿ ಒಂದು ಬಾವಿ ಇತ್ತು ಬಾವಿ ಆ ಬಾವಿಯ ನೀರನ್ನು ಯಾವ ರೈತನ್ನು ಬಳಸ್ಕೂಡ್ದು ಅಂತ ಸರ್ಕಾರ ಆದೇಶ ಮಾಡಲಿಲ್ಲ ಸ್ವತಃ ರಾಜೇಂದ್ರ ಸಿಂಗ್ ಅವರು ಆದೇಶ ಮಾಡಿದರು ನೀರು ನೀವು ನೀವಿಲ್ಲಿಂದ ಇದು ಹಾಗೆ ಇರಬೇಕಿದ್ರು ಸರ್ಕಾರ ಆದೇಶ ಮಾಡಿದರೆ ಕೇಳ್ತಿದ್ರ ರೈತರು ಅವರು ಶಾಸಕರು ಅಲ್ಲ ಎಮ್ ಎಲ್ ಅಲ್ಲ ಎಮ್ ಪಿನೂ ಅಲ್ಲ ಏನೂ ಅಲ್ಲ ಅವರ ಬಗ್ಗೆ ಎಷ್ಟು ಅಲ್ಲಿ ರೈತರಿಗೆ ಒಂದು ಅವರ ಮಾತಿಗೆ ಬೆಲೆ ಕೊಡ್ತಾಯಿದ್ರು ಅಂದರೆ ಅವರೇನಾದರೂ ಆದೇಶ ಮಾಡಿದರೆ ಯಾ ಅವರು ಅದನ್ನು ಶಿರಸಾ ಪಾಲಿಸ್ತಾ ಇದ್ರು ಒಂದು ಬಾವಿಯ ಪಕ್ಕದಲ್ಲಿ ನಮ್ಮನ್ನು ಕೂರಿಸ್ಕೊಂಡು ಅಲ್ಲಿಯ ರೈತರಿಂದ ನಮಗೆ ಹರ ರಾಯಿ ಕೊಡಿಸಿದರು ಭಾಳ ಸಂತೋಷ ಆಯಿತು ಈಗಲೂ ಅದು ಪತನೇ ಕೌಂಸ ಜಾಗ ನಮ್ಮ ಜಾನ್ತೀನೆಯೇ ಲೇಖಿನ್ ವಾಂಪರ್ ಈ ಶಿಲಾಶಾಸನ ಭೀ ಆಪ್ಲಗಾಯ್ಸೆ ನಮ್ಮ ಹೆಸರಿನಲ್ಲಿ ಅದನ್ನು ಉದ್ಘಾಟನೆ ಮಾಡಿಸಿ ಗಾಂ ಮೇ ಒಂದ್ ಹಳ್ಳಿಯಲ್ಲಿ ನಮ್ಮ ಹೆಸರಿನ ಒಂದು ಶಿಲಾ ಶಾಸನವನ್ನು ಬರೆಸಿ ಹಾಕಿದ್ದಾರೆ ಇದನ್ನ ಸಿರಿಗೆರೆ ಗುರುಗಳು ದಾರ ಗುರುಗಳು ಬಂದು ಇದು ಉದ್ಘಾಟನೆ ಮಾಡಿದ್ರು ಅಂತ ಹೀಗಾಗಿ ಅವರಿಂದ ನಾವು ಪ್ರೇರಣೆಯನ್ನು ನಾವು ಪಡೆದಿದ್ದು ಆ ಜೋಹಿದೆಲ್ಲ ಮಾಡ ಅನೇಕ ಕೆರೆಗಳನ್ನು ತುಂಬಿಸಿದ ಮೇಲೆ ಆ ಸುದ್ದಿ ರಾಷ್ಟ್ರಪತಿಯವರಿಗೆ ಹೋತು ಅಂದಿನ ರಾಷ್ಟ್ರಪತಿ ವೆಂಕಟರಾಮನ್ ಇವರಿಗೆ ಒಂದು ದೊಡ್ಡ ಬಹುಮಾನವನ್ನು ನಗದು ರೂಪದಲ್ಲಿ ಆಗಿನ ಕಾಲದಲ್ಲಿ ಭಾಳ ಹಿಂದೆ ಮೇ ಬಿಥಾನೇ ಏಯ್ಟಿ ಮೇ ಏಯ್ಟಿ ಮೇ ಏಟಿ ಫೈವ್ ಮೇ ಏಯ್ಟಿ ಸಿಕ್ಸ್ ಮೇತಾನೆ ರಾಷ್ಟ್ರತೆ ಭವನ ರಾಷ್ಟ್ರಪತಿಯ ಭವನದಿಂದ ಒಂದು ಪತ್ರ ಬರುತ್ತೆ ಇವರಿಗೆ ನಿಮಗೆ ಇಂತಹ ಬಹುಮಾನವನ್ನು ಘೋಷಣೆ ಮಾಡಲಾಗಿದೆ ನೀವು ರಾಷ್ಟ್ರಪತಿ ಭವನಕ್ಕೆ ಬಂದು ಸ್ವೀಕರಿಸಬೇಕು ಅಂತ ಹೇಳಿ ಪತ್ರ ಬರುತ್ತೆ ಅವರಿಗೆ ಇವರು ಬರೀತಾರೆ ಇದು ನನ್ನೊಬ್ಬನಿಂದ ಆಗಿರೋ ಕೆಲಸ ಇಲ್ಲ ಅದು ಅಲ್ಲ ನಮ್ಮ ರೈತರೆಲ್ಲರೂ ಸೇರಿ ಅವರ ಮೆಹನತ್ತಿನಿಂದ ಅವರ ಪರಿಶ್ರಮದಿಂದ ಆಗಿರೋದು ಆದ್ದರಿಂದ ನಾನು ರಾಷ್ಟ್ರಪತಿ ಭವನಕ್ಕೆ ಬರೋಕ್ಕಾಗಲ್ಲ ಅಂತ ಬರೆದಾಗ್ತಾರೆ ಮುಂದೇನಾಗುತ್ತೆ ಅಂದರೆ ಸ್ವತಃ ರಾಷ್ಟ್ರಪತಿ ವೆಂಕಟರಾಮನ್ ಅವರೇ ಅವರು ಇದ್ದ ಹಳ್ಳಿಗೆ ಹೋಗಿ ಬಹುಮಾನ ವಿತರಣೆ ಮಾಡಿ ಬರ್ತಾರೆ ದೊಡ್ಡದು ಹೇಳಿ ರಾಷ್ಟ್ರಪತಿ ಭವನಕ್ಕೆ ಹೋಗಿ ಪದ್ಮಶ್ರೀ ಪದ್ಮಭೂಷಣ ಪ್ರಶಸ್ತಿ ಪಡೆಯೋದು ಇದ್ದಲ್ಲಿಗೆ ರಾಷ್ಟ್ರಪತಿಗಳು ಬಂದು ಬಹುಮಾನ ವಿತರಣೆ ಮಾಡೋದು ಭಾಷೆಯ ತೊಡಕಿನಿಂದ ಅವರ ಭಾವ ನಿಮಗೆ ಅರ್ಥ ಆಗಲಿಲ್ಲ ಇನ್ನೊಂದು ಅವ್ರದ್ದು ಭಾಳ ಅಪರೂಪದ ಒಂದು ಮಾತಿದೆ ಶ್ರೀಗಳು ಕನ್ನೇರಿ ಮಠದ ಶ್ರೀಗಳು ಮಾತನಾಡುವಾಗ ನೆನಪು ನಮಗೆ ಆಕಾಶದಿಂದ ಏನು ನೀರು ಮಳೆ ನೀರು ಬೀಳುತ್ತಲ್ಲ ಅವರು ಭಾಳ ಚೆನ್ನಾಗಿ ಹೇಳಿದರು ಶ್ರೀಗಳು ಆ ನಿಮ್ಮನ್ನು ನೋಡಿ ಅದ್ರ ಓಡೋಗಿಬಿಡುತ್ತೆ ಅದು ಅಂತ ಓಡಿ ಹೋಗ್ಬಿಡುತ್ತೆ ಅಂತ ಆದರೆ ರಾಜೇಂದ್ರ ಸಿಂಗ್ರ ಅವರು ಆಗ ಹೇಳ್ತಾ ಬಂದಕ್ಕಂಥ ನೀರನ್ನು ಹಾಗೆ ಮಾಡೋ ರುಕಾವ ಪಾನಿಕೋಚ ನೀಚೆ ಉತಾರೋ ನಿಂತಿರ್ತಕ್ಕಂಥ ನೀರು ಕೆಳಗಿಳಿಯಂಗೆ ಮಾಡು ಇದು ಅವರ ಸಿದ್ಧಾಂತ ಅದು ಡಾರ್ವಿನ್ ಥಿಯರಿ ಆ ಥಿಯರಿ ಈ ಥಿಯರಿ ಅಂತ ಹೇಳ್ತಿರಲ್ಲ ಇದು ರಾಜೇಂದ್ರ ಸಿಂಗ್ರವರ ಸ್ವಾನುಭವದ ಥಿಯರಿ ಓಡೋ ನೀರನ್ನು ತಗೊಳಂಗೆ ಮಾಡು ತವಳ ನೀರನ್ನು ನಿಲ್ಲಂಗೆ ಮಾಡು ನಿಲ್ಲೋ ನಿಂತ ನೀರನ್ನು ಕೆಳಗೆ ಇಳಿ ಹಿಂಗ ಮಾಡು ಇದು ಅವರ ಥಿಯರಿ ಅದನ್ನು ಕಾರ್ಯರೂಪಕ್ಕೆ ತಾನೇ ಇದಾರೆ ಬರೀ ಥಿಯರಿ ಅಲ್ಲ ಇಷ್ಟು ಅದ್ಭುತ ಕಾರ್ಯವನ್ನು ಅವರು ಮಾಡಿದ್ದಾರೆ ಒಟ್ಟು ಇದುವರೆಗೂ ನಾವು ಆಗ ಅವರು ಸುಮಾರು ಒಂದು ಎಂಟತ್ತು ನದಿಗಳನ್ನು ಹರಿಯಂಗೆ ಮಾಡಿದರು ಬತ್ತಿ ಹೋದಂಥ ನದಿಗಳನ್ನ ಅಬ್ ಕಿತ್ನೇ ನದಿಯ ಬಾರಿ ನದಿಯ ತೇಯ್ಸ ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಇಪ್ಪತ್ತ್ಮೂರು ನದಿಗಳು ಮತ್ತೆ ಬತ್ತಿದ ನದಿಗಳು ಹರಿಯಂಗೆ ಮಾಡಿರತಕ್ಕಂಥ ನಿಜವಾದ ಆಧುನಿಕ ಭಗೀರಥರು ರಾಜೇಂದ್ರ ಸಿಂಗ್ರವರು ಇನ್ನು ಬಹಳಷ್ಟು ಮಾತುಗಳು ನಾವು ಹೇಳೋದಿತ್ತು ನಮಗೊಂದು ಭೀತಿ ಇಲ್ಲಿಂದ ಹೋಗುವಾಗ ನೀವು ಸುಖವಾಗಿ ನಂಗೆ ನಗ್ತಾ ಹೋಗ್ತೀವಿ ಮನೆ ತಲುಪ್ತಿರೋ ಇಲ್ಲೋ ಅಂತ ಹೇಳಿ ನಾವು ನಿತ್ಯ ಹೇಳ್ತಾ ಬಂದಿದ್ದೀವಿ ಕೊನೆಯದಾಗ ಒಂದು ಮಾತು ಹೇಳ್ತೀವಿ ಏನದು ಅಂತ ಹೇಳಿದರೆ ಬಸವಣ್ಣನವರು ಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ ಅಂತ ನೀವು ನೀರು ಕುಡಿಯೋದು ಬಾಯ ಕುಡಿತೀರಲ್ವಾ ಆದರೆ ಮರದ ಬಾಯಿ ಯಾವುದು ರೆಂಬೆ ಕೊಂಬೆಗಳಲ್ಲ ಮರದ ಬಾಯಿ ಬೇರು ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರಿರಿದರೆ ಮೇಲೆ ಪಲ್ಲಬಿಸಿತ್ತು ನೋಡ ಅಂತ ಹೇಳಿ ಭಾಳ ಅಪರೂಪದ ಮಾತಿದು ಈ ಕೆಲಸ ಆಗಬೇಕಾಗಿದೆ ನಮ್ಮ ಸರ್ಕಾರಗಳಿಂದ ದೇಶದ ಉದ್ದಕ್ಕೂ ಸಹ ಈ ದೇಶದ ಬೇರು ಮರದ ಬೇರು ಯಾವುದು ಕೆಳಗಿರುತ್ತೆ ಇಡೀ ದೇಶದ ಬೆನ್ನೆಲುಬು ಬೆನ್ನೆಲುಬು ರೈತರು ಅಂತ ಹೇಳ್ತಾರೆ ನಾವು ಹೇಳೋದು ಈ ದೇಶದ ಬೇರು ನಮ್ಮ ರೈತರು ಬರೀ ಬೆನ್ನೆಲುಬಲ್ಲ ಬೆನ್ನೆಲುಬೆ ಮುರಿಯಂಗೆ ಬರ್ತಾ ಇದ್ದಾವೆ ಕಾನೂನುಗಳು ರೈತರ ಬೆನ್ನೆಲುಬು ಮುರಿಯಂಗೆ ಇದ್ದಾವೆ ಆದರೆ ಈ ದೇಶದ ನಿಜವಾದ ಬೇರು ದೇಶದ ಜನರಿಗೆ ಅನ್ನ ನೀಡ್ತಕ್ಕಂಥ ರೈತರು ಅವರಿಗೆ ನೀವು ನೀರು ಒದಗಿಸ್ಬೇಕಾದಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ಕು ಅಂತ ಇನ್ನೊಂದು ಇನ್ನೊಂದು ವಚನದಲ್ಲಿ ಹೇಳ್ತಾರೆ ಬಸವಣ್ಣವರು ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬಕ್ಕು ಹರಿದು ಹೆದ್ದೊರೆಯು ಕೆರೆ ತುಂಬಿದಂತಯ್ಯ ಅಂತ ದೇವರ ಅನುಗ್ರಹ ಆಯಿತು ಅಂದರೆ ಸಂಪತ್ತು ಬೆನ್ನ ಹಿಂದೆ ಬರುತ್ತಂತೆ ಬಸವಣ್ಣರು ಹೇಳೋದ್ರ ಪ್ರಕಾರ ಹೇಗೆ ಬರುತ್ತೆ ಅಂದರೆ ಮಳೆ ಸುರಿದು ಹಳ್ಳ ಕೊಳ್ಳಗಳು ಹರಿದು ಕೆರೆ ತುಂಬಿದ ಹಾಗೆ ಅಂತ ನಾವು ಬಸವಣ್ಣರು ಈ ವಚನವನ್ನು ತಿರುಮುರುವಾಗಿ ಹೇಳೋಕ್ಕೆ ಇಷ್ಟಪಡ್ತೀವಿ ಬಸವಣ್ಣವ್ರು ಹೇಳಿದ್ದು ಆ ಕಾಲಕ್ಕೆ ಸರಿ ಅರನೀವ ಕಾಲಕ್ಕೆ ಸಿರಿಯುವ ಬೆನ್ನಲ್ಲಿ ಬರ್ಕು ಭಗವಂತ ಕರುಣೆ ಅಂದ ಆತು ಅಂತಂದರೆ ನಿನಗೆ ಸಂಪತ್ತು ಬಂದೇ ಬರುತ್ತಪ್ಪ ಅಂತ ಅದಕ್ಕೆ ಉದಾಹರಣೆ ಕೆರೆ ಉದಾಹರಣೆ ಹೆಂಗೆ ಕೊಳ್ಳ ಬಂದು ಕೆರೆ ತುಂಬುತ್ತೋ ಹಾಗೆ ಅಂತ ನಾವು ಬಸವಣ್ಣರು ಈ ವಚನಗಳನ್ನು ತಿರುಮುರು ಮಾಡಿ ಭಗವಂತನ ಕೃಪೆಯಿಂದ ಕೆರೆ ತುಂಬಿದರೆ ಸಂಪತ್ತು ತಾನೇ ತಾನಾಗಿ ನಮ್ಮ ರೈತರಿಗೆ ಸಿಗುತ್ತೆ ಅಂತ ನಾವು ಹೇಳೋದು ಈ ಕೆರೆ ಭ್ರಮಸಾಗರ ಕೆರೆ ತುಂಬಿದ ಮೇಲೆ ಭಾಳ ಜನ ರೈತರು ನಮಗೆ ಕಳಿಸ್ತಾ ಇದ್ರು ಬುದ್ಧಿ ನಮ್ಮ ಬೋರ್ ನನ್ನ ನನ್ನ ತೋಟ ನನ್ನ ತೋಟದಲ್ಲಿ ಜಮೀನಲ್ಲಿ ಒಂದು ಹತ್ತು ಬೋರ್ ಕೊರೆಸಿದ್ದೆ ಅವೆಲ್ಲ ಬತ್ತಿ ಹೋಗಿದ್ದು ಈಗೆಲ್ಲ ಉಕ್ಕರಿತದವೆ ಅಂತ ಅದು ಗುರುಗಳು ಮಾಡಿದ ಪವಾಡ ಅಲ್ಲ ಅದು ಗುರುಗಳು ಪವಾಡದಿಂದ ನೀರು ಅಂತ ಅಲ್ಲ ನೀವು ಯಾಕೆ ನೀರು ಬತ್ತಿ ಹೋಗಿತ್ತು ಅಂದರೆ ನೀವು ಬ್ಯಾಂಕ್ನ ಜಮಾ ಮಾಡಿದರೆ ನೀವು ದುಡ್ಡಿರುತ್ತೆ ಬ್ಯಾಂಕ್ನ ಜಮಾ ಮಾಡದೆ ಹೋದರೆ ದುಡ್ಡಿಲಿರುತ್ತೆ ಆಮೇಲೆ ಓವರ್ ಡ್ರಾಫ್ಟ್ ಅಂತ ಏನೋ ಒಂದು ಬ್ಯಾಂಕ್ನಾಗ ಒಂದು ಫೆಸಿಲಿಟಿ ಇದೆ ಸಾಲ ಓವರ್ ಡ್ರಾಫ್ಟ್ ನೀವು ಓವರ್ ಡ್ರಾಫ್ಟ್ ಮಾಡ್ತಾ ಮಾಡ್ತಾ ಹೋದರೆ ಅದು ಮೈನಸ್ ಬ್ಯಾಲೆನ್ಸ್ ಮಲೆನ್ಸ್ ಆಗ್ತಾ ಹೋಗುತ್ತೆ ಹಾಗಾಗಿತ್ತು ಬೋರ್ವೆಲ್ಗಳು ಸಾವಿರ ಅಡಿ ಒಂದೂವರೆ ಸಾವಿರ ಅಡಿ ಮೈನಸ್ ಬ್ಯಾಲೆನ್ಸ್ ನಿಮ್ಮ ಅಕೌಂಟ್ನಾಗೆ ಭೂಮಿ ಒಳಗೆ ಈಗ ಭರಮಸಾಗ್ರಿಗೆ ನೀರು ತುಂಬಿದ ಮೇಲೆ ಏನಾಯಿತು ಬ್ಯಾಂಕಿಗೆ ನೀವು ದುಡ್ಡು ಜಮಾ ಫ್ಲೋ ಓವರ್ಫ್ಲೋ ಆಗ್ತಾಯಿದೆ ಹಾಗಾಗಿದೆ ಎಷ್ಟು ಸಂಭ್ರಮ ಎಷ್ಟು ಖುಷಿ ನೀವು ಓವರ್ ಡ್ರಾಫ್ಟ್ ಮಾಡಿದಿರಿ ಈಗ ಜಮಾ ಮಾಡಿದಿರಿ ಜಮಾ ಮಾಡಿದ್ದೀರಿ ಅದರಿಂದ ನಿಮಗೆ ಸಿಗ್ತಾ ಇದೆ ನಮ್ಮ ಗೂಂಗಿಯವರು ಹೇಳಿದ್ರಲ್ಲ ನಾವು ಭಾಳ ಹಿಂದೆ ಹೇಳ್ತಾ ಇದ್ದ ಮಾತು ಬೋರ್ ಕೊರೆಸಿ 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 ನೀವು ಬೋರಾಗಿ ಹೋಗಿಬಿಡಿದ್ರಿ ಹೆಣ್ಮಕ್ಳು ಮೈ ಮೇಲಿರ್ತಕ್ಕಂಥ ಬೆಳ್ಳಿ